ಇರ್ಬೇಕು ನೋಡ್ಬೇಕು ಅಂತ ಹೇಳಕತ್ತಿ. ನಾ ಯಾವ ಜೋಡಿ ಮಾತಾಡತ್ತಿಲ್ಲ ನಮ್ಮ ಅಮ್ಮ. ಏ, ಮುಚ್ಚು ಬಾಯ್. ನಿನ್ ಜೋಡಿ ಮಾತಾಡ್ತೀನಿ ನಾನು, ನಿನ್ ಜೋಡಿ ಮಾತಾಡತ್ತಿಲ್ಲ. ನಿನಗ ನಿನಗ ಬಾರಿ ಮೆಟ್ಟ
ಯುಗಾದಿ ಹಬ್ಬ ಖುಷಿ ಖುಷಿಯಾಗಿ ಎಲ್ಲರೂ ಇರ್ಬೇಕು, ಸಿಹಿ ಕಹಿ ಎರಡು ಸಮ ಆಗಿರ್ಬೇಕಂತ ಅನ್ಕೋತಾರೆ. ಸಿಹಿಗಿಂತ ಹೆಚ್ಚು ಇವತ್ತು ಕಹಿ ಸಿಕ್ಬಿಟ್ಟೈತಿ. ಏನಪ್ಪ ಮಾಡ್ರಿ ಅಂತಂದ್ರೆ, ನಾವು ಈಗ ಸದ್ಯಕ್ಕೆ ಬಾಡಿಗೆ ಮನ್ಯಾಗ ಅದೇವ್ರಿ. ಈಗ ಧಾರವಾಡದಾಗ ಬಾಡಿಗೆ ಮನೆ ಅದೇವಿ. ಇವತ್ತು ನಾವು ಎಲ್ಲಿ ಹೋಗಿ ಈಗ ಹೋಗಿ ಬಂದೀನಿ ರೀ ನಾನು. ಎಲ್ಲಿ ಅಂತಂದ್ರೆ ನಮ್ಮ ಊರಿಗೆ ಹೋಗಿದ್ದೀವಿ ರೀ. ಅದು ನನ್ನ ಹುಟ್ಟೂರು, ಅಂದ್ರೆ ಪಪ್ಪಾರ ಮನೆಗೆ ಹೋಗಿದ್ದೀವಿ ರೀ. ಹೋಗಿ ಅಂದ್ರೆ ನಮ್ಮ ಅಜ್ಜಿಗೆ ಹುಷಾರಿಲ್ಲ ಅಂತ ಹೇಳಿ ಹೇಳಿದ್ರಿ ನಮ್ಗೆ. ಸ್ವಲ್ಪ ಅದಕ್ಕೆ ನೋಡ್ಬೇಕಂತ ಹೇಳಿ ಹೋಗಿದ್ವಿ. ಹೋಗಿ ಹೋಗಿ ಮಾತಾಡಿಸ್ಬೇಕಂತಂದ್ರೆ ಅಲ್ಲೊಂದು ದೊಡ್ಡ ರಾಮಾಯಣನ ನಡೆದು ಹೋತು. ಏನು ರಾಮಾಯಣ ಅಂತಂದ್ರೆ, ಅಂದ್ರೆ ರೀ ಅಲ್ಲಿ ಅಮ್ಮಗೆ ಆರಾಮಿಲ್ಲ, ನೋಡ್ಕೊಂಡು ಸ್ವಲ್ಪ ಹಂಗೆ ಮಾತಾಡ್ಸ್ಕೊಂಡು ಬರ್ಬೇಕಂತ ಅನ್ನೋಷ್ಟ್ರಾಗ ದೊಡ್ಡ ಜಗಳ ನಡಿತೈತಿ. ಇಲ್ಲಿಂದ ಹೋಗುವಾಗ ಏನೋ ಖುಷಿ ಖುಷಿಯಾಗಿ ಹೋದ್ವಿ ರೀ. ಅಲ್ಲಿ ಏನು ಆತು ಇನ್ಸಿಡೆಂಟ್ ಅನ್ನೋದು ನಾನು ನಿಮಗೆ ಕ್ಲಿಯರಾಗಿ ಹೇಳ್ತೀನಿ. ಅದು ಒಂದು ವಿಡಿಯೋ ತೋರಿಸ್ತೀನಿ ರೀ ನಿಮಗೆ. ಅದು ನಾನು ನಿಮಗೆ ಮಿಡಲ್ ಮಿಡಲ್ ಹಾಕ್ತೀನಿ
ನಮ್ಮ ಅಮ್ಮ ಜೋಡಿ ಮಾತಾಡ್ತೀನಿಲ್ಲ. ನೀ ಯಾರಂತ ಜೋಡಿ ಮಾತಾಡತ್ತಿ? ನಿನ್ನ ನಿನ್ನ ಮನೆ ನಿನ್ನ ಮನೆ ಸಂಬಂಧ
ಗೈಸ್. ಇದು ಮಿಡಲ್ ಹಾಕ್ತೀನಿ ರೀ ನಿಮಗೆ. ಅದು ಜಗಳ ಆತ್ರಿ, ಒಂದು ದೊಡ್ಡ ಜಗಳ. ಯಾಕಂತಂದ್ರೆ ಅಂದ್ರೆ ಹುಟ್ ನಮ್ಗೆ ನಮ್ಮ ಪಪ್ಪಾರ ಮನೆಗೆ ಹೋಗೋ ಅಧಿಕಾರ ಇಲ್ಲಂತ, ಹೊರಗಿಂದ ಹೊರಗೆ ಇರ್ಬೇಕಂತ, ಅಲ್ಲಿ ಯಾರೋ ಇದ್ದು ಜೀವನ ಮಾಡ್ತಾರಂತ. ಅಂದ್ರೆ ಹಬ್ಬದ ದಿನ ನಾವು ನಮ್ಮ ಮನೆಗೆ ಹೋಗ್ಬೇಕಂತ ಏನೋ ಒಂದು ಖುಷಿಯಲ್ಲಿ ಹೋಗಿದ್ದು. ನಾನು ನಮ್ಮ ತಮ್ಮ ಹೋಗಿದ್ದೆ ಆ್ಯಕ್ಚುಲಿ. ಒಂದು ಕ್ಷಣಕ್ಕೆ ಎಲ್ಲ ಬಟ್ಟೆಲಿ ಹಿಂಡ್ದಂಗೆ ಆಗ್ಬಿಡ್ತು ರೀ. ಯಾಕೆ ಹಿಂಗಾತು? ನಮ್ಮ ಪಪ್ಪಾರು ಬೇರೆ ಅದಾರ, ನಾವು ಬೇರೆ ಅದೀವಿ. ನಾವು ನಮ್ಮ ತಂಗಿ ತಮ್ಮ ಮಮ್ಮಿಯರ ನಾವು ಒಂದು ಕಡೆ ಅದೇವಿ. ನಮ್ಮ ಪಪ್ಪಾರ ಮತ್ತು ಆ ಫ್ಯಾಮಿಲಿ ಬೇರೆ ಐತ್ರಿ. ಕಾರಣಾಂತರಗಳಿಂದ ಮನ್ಯಾಗ ಹೊಂದಾಣಿಕೆ ಇಲ್ಲ. ಅದು ಯಾಕೆ ಏನು ಅನ್ನೋದನ್ನು ಮತ್ತಿನ್ನು ಹೇಳ್ತೀನಿ ರೀ ನಿಮಗೆ. ಸದ್ಯಕ್ಕೆ ಆ ಜಗಳದ ವಿಡಿಯೋ ತೋರಿಸ್ತೀನಿ. ನಾನು ಏನೂ ಮಾಡಿಲ್ಲ, ಸುಮ್ಮ ಹೋದೆ. ಎಲ್ಲರಿಗೂ ಆರಾಮದೀರ ಅಂತ ಕೇಳಿದೆ. ಕೇಳೋಷ್ಟ್ರಿಗೆ ನೀ ಯಾರು, ನೀ ಯಾಕೆ ಬಂದು, ನಿನಗೇನು ಹಕ್ಕೈತಿ? ಮತ್ತು ಮಕ್ಳು ಅಪ್ಪನ ಮನೆಗೆ ಹೋದೆ ಇನ್ನೆಲ್ಲಿ ಹೋಗ್ಬೇಕು ರೀ? ನಂಗೆ ಅದು ಅರ್ಥ ಆಗಲಿಲ್ಲ. ಇಲ್ಲಿ ಗೈಸ್ ಜಗಳದ ವಿಡಿಯೋ ಹಾಕ್ತೀನಿ, ನೋಡ್ಕೊಂಬರ್ರಿ.
ನೋಡ್ವಾ, ಇಲ್ಲಿ ನೋಡ್ ಪರಮ, ನಾನೇನ್ ನೋಡಕಂತ ಬಂದಿದ್ದೆ, ಆರಾಮಿಲ್ಲ ಅಂತ ಸುದ್ದಿ ಮುಟ್ಟ ನಮ್ಮ ಅಮ್ಮ ನೋಡ್ಬೇಕಂತ ಕರೆ ನಾ ಬಂದಿದ್ದೆ. ನಾನ ನೀ ನೋಡಕ್ ನಾ ನೀ ನೋಡಕಂತ ಬಂದೆ. ನೀನು ಅಂತ ಬರ್ರಿವಾ ಬರ್ರಿವಾ ಬಂದು ನೋಡ್ರಿ, ನಿಮ್ಗ ನೀ ತಗೊಂಡ್ ಬಾಳೆ ಮಾಡ್ರಿ ಅಂತಿದ್ದಿ. ನೀನು ಬಂದಿದ್ದೆ, ಬಂದ್ ಇರ್ಬೇಕು ನೋಡ್ಬೇಕು ಅಂತ ಹೇಳಕತ್ತಿ. ನಾ ಯಾವ ಜೋಡಿ ಮಾತಾಡತ್ತಿಲ್ಲ ನಮ್ಮ ಅಮ್ಮ. ಏ, ಮುಚ್ಚು ಬಾಯ್. ನಿನ್ ಜೋಡಿ ಮಾತಾಡ್ತೀನಿ ನಾನು, ನಿನ್ ಜೋಡಿ ಮಾತಾಡತ್ತಿಲ್ಲ. ನಿನಗ ನಿನಗ ಬಾರಿ ಮೆಟ್ಟ ತಗೋತ ನಾನು. ನಿಂದೇಟದ ಮಾಡ ನಮ್ಮ ಅಮ್ಮ ಜೋಡಿ ಮಾತಾಡ್ತೀನಿಲ್ಲ. ನೀ ಯಾರಂತ ಜೋಡಿ ಮಾತಾಡತ್ತಿ? ನಿನ್ನ ನಿನ್ನ ಮನೆ ನಿನ್ನ ಮನೆ ಸಂಬಂಧ ಇಲ್ಲ, ನೀ ಯಾಕ ಜೋಡಿ ಮಾತಾಡ್ತಿ? ಏ ಮುಚ್ಕೊಂಡ್ ಕುಂದ್ರ. ನಿನ್ ಜೋಡಿ ನೀ ನೀ ನನ್ನ ಸಂಬಂಧ ಇಲ್ಲ, ನೀ ಯಾಕೆ ನನ್ನ ಜೋಡಿ ಮಾತಾಡ್ತಿ? ನಮ್ಮ ಅಮ್ಮ ಜೋಡಿ ಮಾತಾಡ್ತಿ. ನಾನು ಶಿರವ, ನಾನು ನಮ್ಮ ಅಮ್ಮನ ಜೋಡಿ ಮಾತಾಡತ್ತೆ. ನಾನು ನಮ್ಮ ಅಮ್ಮನ ಜೋಡಿ ಮಾತಾಡತ್ತೆ. ನಾ ನಮ್ಮ ಅಮ್ಮನ ಜೋಡಿ ಮಾತಾಡತ್ತೆ.
ನಾ ಹೇಳ್ತೀನಲ್ಲ ಇಷ್ಟ ಹೇಳಿದೆ ನಾನು ನಿನಗ ಬರೋದಿಲ್ಲ ಇರುದಿಲ್ಲ ಅಂತ ಕರೆ ನೀ ನೋಡ್ಬೇಕಂತ ಬಂದಿದ್ದೇನೆ. ಯಾರ್ಯಾರ ಜೋಡಿನ ಮಾತಾಡಕ್ ಯಾರ್ಯಾರ ಜೋಡಿ ಅನ್ಸೋಕ್ ನಾ ಬಂದಿಲ್ಲ ಇಲ್ಲಿ.
ನಾಗಪ್ಪನ ಮಗ ಆಯ್ತನ?
ನಾನ್ ಯಾವಾಗ್ಲೂ ಬರ್ತೀನಿ, ಇವತ್ತು ಅಷ್ಟ
ಹಾಂ,
ಹಾಂ ರೀ.
ಬಂದಿಲ್ಲ. ನಾ ಯಾವಾಗ್ಲೂ ಬರ್ತಿರ್ತೇನೆ, ನಾ
ಎಷ್ಟು ಮಂದಿ ಅಪ್ಪ ನೀವು?
ನಾವು ಒಬ್ಬ ರೀ, ನಮ್ಮ ಅಕ್ಕಗಳು ಇಬ್ರು.
ಯಾವಾಗ್ಲೂ ಬರ್ತೀನಿ, ನಾ ಯಾವಾಗ್ಲೂ
ನಿಮ್ಮ ಅಕ್ಕಗಳಿಬ್ರು.
ಹ್ಞೂ.
ಬರ್ತಿರ್ತೇನೆ.
ಈ ಹುಡುಗಿ ಕಿಂಕ ದೊಡ್ಡಾಕಿದಾಳ,
ಇವತ್ತ ಅಲ್ಲ, ಮನೆ ಮಕ್ಳ
ಈಕಿ ದೊಡ್ಡಾಕಿ.
ಈಕೆ ದೊಡ್ಡಾಕೆ, ಇನ್ನೊಬ್ಬಾಕಿದಾಳ.
ಕಿಮ್ಮತ್ ಕೊಟ್ಟು ಮಾತಾಡಕಲ್ಲ ಕಿಸ್ಬಾಯಿ.
ಹಾಂ.
ಹಾಂ, ಚಲೋ.
ಅದನ್ನ ಎಲ್ಲ ಮನಿ ಹೊಡ್ದ ಹೆಂಡ ಮಾಡಿದ್ದೇನೆ ಕಸ ಬರ್ಬಿಡ್ರೆ. ಹೌದು, ನನಗೆ ಯಾವಾಗಾರ ಬೇಕಾಗಲ್ಲ, ನನಗೆ ಯಾವಾಗಾರ ಬೇಕಾಗ, ನನಗೆ ಯಾವಾಗಾರ ಬೇಕಾಗಲ್ಲ, ನನಗೆ ಯಾವಾಗಾರ ಬೇಕಾಗಲ್ಲ, ನನಗೆ ಯಾವಾಗಾರ ಬೇಕಾಗಲ್ಲ. ಅದನ್ನ ನೀ ಮಾತಾಡೋ ಅವಶ್ಯಕತೆ ಇಲ್ಲ, ಅದನ್ನ ನೀ ಮಾತಾಡೋ ಅವಶ್ಯಕತೆ ಇಲ್ಲ. ಅಟ್ಟೆ ಅಟ್ಟೆ ಇರ್ಬೇಕಲ್ಲ. ಹೇಳಿದ ಪಾರಮ್ಮ ನೋಡಿ ಹಿಂಗೈತಿ. ಬಂದಿರು ಬಂದ್ ಮಾತಾಡು ಅಂತ ಅಂತಂದಿಯಲ್ಲ ನೀನು. ಬಂದಿರು ಬಂದು ಮಾತಾಡು ಬಂದಿರು ನೆಸೆಸರಿ.
ಯವ್ವ ಯವ್ವ ಯವ್ವ, ಹಂಗ ಹಂಗ ಕುಂದರ ಕುಂದರ ಕುಂತ ಮಾತಾಡ, ನಿಂತ್ಕೊಂಬಾರ ಮಾತಾಡ.
ನನ್ನ ಬಂದ ಯಮ್ಮ ಆರಾಮದಿ, ಎತ್ತಿ ಆರಾಮದಿ, ಹೊಸನವ ಆರಾಮದಿ ಅನ್ನೋದು ನನ್ನ ಧರ್ಮ ಐತಿ.
ಹಾಂ, ಹೌದು ಹೌದು ಹೌದು. ಹ್ಞೂ ಹ್ಞೂ, ಆಯ್ತು ಆಯ್ತು ಆಯ್ತು. ಹೌದು ಹೌದು
ಸುಮ್ಮನಾಗೋರು ಅದನ್ನ ಮಾಡಕ್ ಹೋಗಿರಿ ಇದನ್ನ ಮಾಡಕ್ ಹೋಗಿರಿ ಅಂದ್ರೆ ಹೆಂಗಪ್ಪ ಇದು? ನನ್ನ ಕೆಲಸನ ಮಾಡ್ತೀನಿ.
ಹೌದು ಹೌದು ಹೌದು.
ಈಗ ಮಾತಾಡೋ ನೆಸೆಸರಿ ಐತನ? ಮಂದಿ ಕೂಡ್ಸಿ ಹಬ್ಬದ ದಿನ ಬಂದೈತಿ, ಅಮ್ಮಗ ಆರಾಮಿಲ್ಲ ಅನ್ನೋ ಸುದ್ದಿ ಮುಡ್ತಾ ನನ್ನ ಕೆಲಸದ ನನ್ನ ಇರ್ತೇನೆ.
ಹಾಂ ಹಾಂ, ಆಯ್ತು ಆಯ್ತು ಆಯ್ತು.
ಬಂದೆ ಮಾತಾಡಿನ ಮುಂದಿನ ಅವನೇನ ಎಲ್ಲದನವ ಅವ್ನ ನಾವು ತಗೋಲಿ. ಮುಂದ ಅವನ ಒಂದು ಎಷ್ಟು ಹತ್ತನೈತಿ ಹುಡುಗದ ಅವನು ಮುಗಿಲಿ, ಅವಂಗೂ ಬುದ್ಧಿ ಶಕ್ತಿ ಬರ್ಲಿ, ತನ್ನ ಬಾಳೆ ತಾವ್ ಮಾಡ್ಕೊಲಿ, ತಮಗ ಬರ್ತೈತಿ.
ಹ್ಞೂ ಹ್ಞೂ, ಬರ್ಲ ಬರ್ಲವ ಬರ್ಲ.
ಹರಿಯಾಣ ಬೀದರ್ ಹಂಗ ಹೋಗ್ತಾರಂದಿ ಬಾಳೆ ಮಾಡೋ ವಯಸ್ಸಿಗೆ ಅವ್ರ ಊರಿಗೆ ಬರತಾರ, ಅವ್ರ ಬಾಳೆ ಅವ್ರು ಮಾಡತಾರ. ಯಾವ ಆಕಿನೂ ಏನು ಬಳಿದ್ ಬೇಕಾಗಿಲ್ಲ ಇಲ್ಲಿ. ಅವ್ರ ವಯಸ್ಸ ಹದಿನೆಂಟು ವಯಸ್ಸು ಆಗ್ಲಿ ಅವ್ರು ಬರ್ತಾರ. ಆಗ ಅದನ್ನ ಹೇಳ್ಬೇಡ ನೀ ನನಗ. ಹೋಗ ನೀನ್, ನೀ ಮಾಡ್ಬೇಕು, ನೀನ್ ನಿನ್ ಮನ್ಯಾಗ ಇದ್ಕರ್ ಅದನ್ನ ಹೇಳ್ಬೇಡ ನೀ ನನಗ.
ಆಯ್ತು, ನಡ್ರಿ ಅವ್ ನಿಮ್ಮ ಮನೆಗೆ
ಹೇಳಿದೆ ಪರಮ ನಾನು ಆತ, ನಾನು ಹೋಗಿರ್ತೇನೆ. ಇಷ್ಟ ಹೇಳಕ್ ನಾನು ಏನೋ ಬಂದಿದ್ದೇನೆ. ಮಾತಾಡಕ್ ಅವಂಗ ಆಗ್ಲಿಕ್ ಮತ್ತ ಅವನ ಚಿಕ್ಕೊಂಡ್ ನೋಡತ್ತಾನ.
ನಡ್ರಿ.
ಮತ್ತ ಮನೆ ಮೊದಲ ಶಾಂತ ನೆಮ್ಮದಿ ಇಟ್ಕೊಂಡ್ ಕಲೀರಿ. ಯಾರ ಬಂದಾಗ ನೆಟ್ಗೆ ಯಾರ ಮಾತ್ ಮಾತಾಡಿ ಚಂದ ಆರಾಮದಿರಿ ಅನ್ನೋದು ಕೇಳ ಕಲೀರಿ. ಬಂದಾಗೆಲ್ಲ ಹೊರ ಹೋಗ ಬಂದ್ಲೆ ಪಿಶಾಚಿ ಹೋದ್ಲೆ ಕ್ಷಣಗಲ್ಲ ಅದು ಮಾಡೋದ್ ಮಾಡ್ಬೇಕು ಕಾಣಿಸ್ತದ ನಾಲ್ಕು ಮಂದಿ ಹಿಂಗ್ ಮರ್ಯಾದಕ್ ಬಂತದ.
ಎಲ್ಲರೂ ಈಗ ವಿಡಿಯೋ ನೋಡ್ಕೊಂಬಂದ್ರಿ ಅನ್ಸುತ್ತೆ. ಆ ಇನ್ಸಿಡೆಂಟ್ ಅದು ಇನ್ನೂ ಸೀನ ಲಾಸ್ಟ್ ರೀ. ಅದು ಮಾಡ್ಬೇಕಂತೇನಿಲ್ಲ, ಅದೇನಪ್ಪ ಮನೆಗೆ ರಟ್ ಮಾಡ್ತಾರೆ ಅಂತ ಕರೆ ಹೇಳಿ ನೀವು ಅನ್ಕೊಂಡ್ರು ಪರವಾಗಿಲ್ಲ. ಅಲ್ಲಿ ಜಾಸ್ತಿ ಜನ ಇದ್ರಿ ಅಂದ್ರೆ ಮಂದಿ ಭಾಳ ನೋಡ್ಯಾರ. ಈಗ ನನ್ನ ವ್ಯೂವರ್ಸ್ ಅಲ್ಲಿದ್ರೆ ಆ ಸಿಚುವೇಶನ್ ಗೊತ್ತಾಕೈತಿ ನೋಡಿ ಅವರು ಅವ್ರನ್ನ ಕಮೆಂಟ್ ಹಾಕಲಿ. ಹಾಂ, ಅವರು ಜಗಳ ಎದಕ್ಕಂತಂದರೆ ಅದು ನೀನು ಚುಮ್ನಾಗತ್ತೆ ಅದಿ ಚುಮ್ನಾಗತ್ತೆ ಬೇರೆ ಬೇರೆ ಜೋಡಿ ಸಮಥಿಂಗ್ ಸಮಥಿಂಗ್ ಭಾಳ ಭಾಳ ಕೆಟ್ಟ ಕೆಟ್ಟ ಮಾತಾಡಿರು ಬಿಡ್ರಿ ಅವ್ರು. ಅದು ಅಲ್ಲದೆ ನೀನು ಈ ಮನೆಗೆ ಸಂಬಂಧ ಇಲ್ಲ, ನೀವು ಯಾರು, ನೀವು ಇಲ್ಲಿ ಎದಕ್ಕೆ ಬಂದೀರಿ, ಹಬ್ಬದ ದಿನ ಮನೆ ಮೊಮ್ಮಕ್ಳ ಮನೆಗೆ ಹೋದ್ರೆ ಯಾಕೆ ಬಂದೀರಿ, ಎದಕ್ಕೆ ಬಂದೀರಿ, ನೆಸಸರಿನೇ ಇಲ್ಲರಿ ಅಲ್ಲಿ. ಅಂದರೆ ಇರೋದು ಅಲ್ಲಿ ಅಪ್ಪರ ಅಂದ್ರೆ ಆ್ಯಕ್ಚುಲಿ ಅದು ನಿಮ್ಗೆ ಹೆಂಗೆ ಹೇಳಬೇಕು ಗೊತ್ತಾಗತ್ತಿಲ್ಲ. ಅಂದ್ರೆ ಪಪ್ಪಾರ್ಗೆ ಎರಡು ಮ್ಯಾರೇಜ್ ಆಗಿದ್ದ ರೀ. ಒಂದು ಇನ್ನೊಬ್ರು ಅದಾರ ಈಗ ನಮ್ಮ ಮಮ್ಮಿಯಾರ ಸೆಕೆಂಡ್ ಅಂತೇಕಾರ ಅಂತಂತಾರೆ. ಫಸ್ಟ್ ಆಗಿದ್ದಾರೆ ಸೆಕೆಂಡ್ ಆಗಿದ್ದಾರೆ ಅದು ನಮಗೂ ಗೊತ್ತಿಲ್ಲ. ಅದೇನೋ ಒಂದನೇ ಮದ್ವೆ ಎರಡನೇ ಮದ್ವೆ ಸಮ್ ಹೇಳ್ತಾರೆ. ಆದ್ರೆ ಇಷ್ಟು ದಿನ ಏನೋ ಚಲೋ ಇತ್ತು, ಹೋಗ್ತಿದ್ವಿ ಬರ್ತಿದ್ವಿ, ಹಾಗೇನೋ ಹೀಗೇನೋ ಅಂತ ಕರೆ.
ಇವತ್ತು ಹೋಗಿ ನೋಡ್ಬೇಕು ಅನ್ನೋಷ್ಟ್ರಾಗ ಮನೆಗೆ ಹೋಗ್ತೀವಿ. ಮನೆಗೆ ಹೋಗೋ ಅಷ್ಟ್ರಾಗ ನಮ್ಮ ಅಪ್ಪಾರು ಎಕ್ಸಿಟ್ ಆಗಿಬಿಡ್ತಾರೆ ಮನೆಯಿಂದ. ಅಂದ್ರೆ ಇಲ್ಲಿ ಜಗಳ ಆಕೈತೆ ಅಂತ ಗೊತ್ತಿತ್ತೋ ಬಿಡ್ತಿತ್ತೋ ನಂಗೆ ಗೊತ್ತಿಲ್ಲ. ಮನೆಗೆ ನಾವು ಹೋಗಬೇಕು, ಆರಾಮದಿ ಯವ್ವ ಅಂತ ಕೇಳಿಲ್ಲ, ಆರಾಮದಿ ಅಪ್ಪ ಅಂತ ನನ್ನ ತಮ್ಮ ಕೇಳಿಲ್ಲ, ನನಗೂ ಮಾತಾಡಿಸ್ಲಿಲ್ಲ. ಪಪ್ಪಾರು ಎಲ್ಲರಿಗೂ ಅಪ್ಪ ಹಂಗೆ ಹಂಗಿರ್ತಾನೆ ಹಿಂಗಿರ್ತಾನೆ, ಎಲ್ಲರಿಗೂ ಒಂದು ಕನಸು ಇರ್ತೈತಿ ಖರೆ, ಬಟ್ ನಮ್ಮ ಕನಸು ಹಿಂಗೈತಿ, ಏನು ಮಾಡೋಕ್ಕಾಗಲ್ಲ. ಎಲ್ಲ ಹಣೆ ಬರಹದಾಗ ಬರ್ದಿದ್ದನ್ನು ಅನ್ಭವ್ಸಕ್ಕೆ ಬೇಕು ರೀ. ನಮ್ಮ ಹಣೆ ಬರಹದಾಗ ಇಷ್ಟು ಬರ್ದಿತ್ತು ಅನ್ಸುತ್ತೆ. ಇದು ಎಲ್ಲ ನಾನು ನಿಮಗೆ ಹೇಳೋ ಅವಶ್ಯಕತೆ ಇರಲಿಲ್ಲ ಅನ್ನಂಗಿಲ್ಲ ರೀ, ಐತ್ರಿ. ಯಾಕಂದ್ರೆ ಅಲ್ಲಿ ಭಾಳ ಮಂದಿ ಪಬ್ಲಿಕ್ ಅಂತೂ ಕೂಡಿತ್ತು ರೀ ಆ ಊರಾಗ. ಈ ವಿಡಿಯೋನ ಈಗ ನನಗಂದ್ರಲ್ಲ ಅವರು ನೋಡ್ತಾರೆ, ಅದ್ರ ಸಲುವಾಗಿ ನಾ ಮಾಡಕತ್ತಿದ್ದೆ. ನೀವು ಲಾಸ್ಟ್ ಅಬ್ಸರ್ವ್ ಮಾಡ್ಬೋದು, ಕ್ಯಾಮ್ರಾ ಇಲ್ಲಿ ಆನ್ ಆಗೈತೆ ಅನ್ನೋದು ಅವ್ರಿಗೆ ಗೊತ್ತಾಗಿ ಗಪ್ ಆಕ್ಕಾರಿ ಅವ್ರು. ಇಲ್ಲಿ ರೆಕಾರ್ಡಿಂಗ್ ಚಾಲು ಆಗೈತೆ ಅನ್ನೋದು ಅಬ್ಸರ್ವ್ ಮಾಡಿ ಮಾತಾಡಲ್ಲ. ಅದಕ್ಕಿಂತ ಮುಂಚೆ ಭಾರಿ ಭಾರಿ ಮಾತಾಡಿದ್ರೆ ಅಂದ್ರೆ ಮನೆ ಮಕ್ಕಳಿಗೆ ಮನ್ಯಾಗಿದ್ದು ಜೀವನ ಮಾಡೋಕ್ಕಾಗಲ್ಲ. ಮತ್ತು ಈ ಪಾಟಿ ಹೆಂಗೆ ಹರ್ಕೊಂಡು ಕಾ ಕಿರ್ಚ್ಕೊಂಡು ಜಗಳ ಆಡೋಕಾದ್ರೆ ಯಾರು ಹೋಗಿ ಜೀವನ ಮಾಡ್ತಾರಲ್ಲೇ? ಆಗಲ್ಲ, ಜೀವನ ಮಾಡೋದಂತೆ ಆಗಂಗಿಲ್ಲ ರೀ ಇಲ್ಲಿ. ನಾವೇನು ಆಸ್ತಿ ಕೊಡಿರಿ ಅಂತ ಹೋಗಿರಲಿಲ್ಲ, ಏನು ನಮಗೆ ಅದು ಬೇಕು ಅಂತ ಹೋಗಿರಲಿಲ್ಲ. ಖರೆ ಹೇಳಬೇಕು ಅಂದ್ರೆ ಒಂದು ತುತ್ತು ಕೂಳು ತಿಂದಿಲ್ಲ ಬಿಡಿರಿ ನಾವು. ಹೋಗಿ ಅಂದ್ರೆ ಏನೋ ಹೊಚ್ಚಲ ದಾಟಿ ನಾವು ಒಳಗೂ ಹೋಗಿಲ್ಲ. ಹೋಗ್ತೀವಿ, ಹೋಗಿ ಸೀನ್ ನಿಮ್ಗೆ ಡೈರೆಕ್ಟ್ ಎಕ್ಸ್ಪ್ಲೇನ್ ಮಾಡಿಬಿಡ್ತೀನಿ. ಮನೆಗೆ ಹೋಗಿ ಕೂತ್ಕೋತೀವಿ ಹೊರಗೆ ಕಟ್ಟಿ ಮೇಲೆ, ಎಲ್ಲರಿಗೂ ಹೊರಗೆ ಅವತ್ತು ಹಬ್ಬ ಅಲ್ಲ, ಎಲ್ಲರೂ ಇವತ್ತು ಹಾಂ ಸಾರಿ ಇವತ್ತು ಹಬ್ಬ ಅಲ್ಲ, ಎಲ್ಲರೂ ಮನ್ಯಾಗ ಅದಾರ. ಬಂದು ಎಲ್ಲರಿಗೂ ಆರಾಮದೀರಿ, ಅವ್ರಾಗ ಯಾರು ಯಾರೂ ನನಗೆ ಮಾತಾಡ್ಸಿಲ್ಲ, ಆರಾಮಂತ ನನಗೇನು ಯಾರೂ ಕೇಳಿಲ್ಲ. ನಾನು ಆರಾಮ.